ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ನಿಮ್ಮ ಮನೆಗೆ ಸಾಕ್ಷಾತ್ ಮಹಾಲಕ್ಷ್ಮಿ ಬರ್ತಾ ಇದ್ದಾಳೆ. ನಿಮ್ಮ ಕೆಲಸ ಏನು? ಆಕೆಯನ್ನು ಬರಮಾಡಿಕೊಳ್ಳುವಂಥದ್ದು. ಅರೆ ಏನಪ್ಪ, ದೈವಿ ಲಕ್ಷ್ಮಿನೇ ನಮ್ಮ ಮನೆಗೆ ಬರ್ತಾಳ, ಏನೇನೋ ತಿಳ್ಕೊಬೇಡಿ. ನೋಡಿ, ಕೆಲವೊಂದು ಪದ್ಧತಿ, ಸಂಪ್ರದಾಯಬದ್ಧವಾಗಿರ್ತಕ್ಕಂಥ ಅನುಷ್ಠಾನಗಳು, ಪೂಜಾ ಕೈಂಕರ್ಯಗಳು ಆ ದೇವಿಯನ್ನು ಸುಲಭವಾಗಿ ಮನೆಗೆ ಕರ್ಕೊಂಬರ್ಬೋದು. ಮಾತೆ ಮಹಾಲಕ್ಷ್ಮಿ ಅದೃಷ್ಟದ ದೇವತೆ, ಹಣದ ಒಡತಿ, ಸಂಪೂರ್ಣ ಬ್ರಹ್ಮಾಂಡದ ಒಂದು ಚೈತನ್ಯ ಅಂತ ಹೇಳ್ಬೋದು. ಆ ಲಕ್ಷ್ಮೀ ಕೃಪೆ ಹೊಂದಿದ್ರೆ ಆ ಮನೆ ಅನ್ನೋದು ಖಂಡಿತವಾಗಿ ಎಲ್ಲೋ ಒಂದು ಕಡೆ ಸರ್ವ ರೀತಿಯಾದಂತಹ ಐಶ್ವರ್ಯಗಳು ಪ್ರಾಪ್ತಿಯಾಗಿ ಸುಖದ ಸಮೃದ್ಧಿಯಲ್ಲಿ ತೇಲಾಡುತ್ತೆ ಎಂಬುದಾಗಿ ಪ್ರತೀತಿ. ಹಾಗಾಗಿ ಮಹಾಲಕ್ಷ್ಮಿ ವಿಶೇಷವಾಗಿರ್ತಕ್ಕಂಥ ದೈವಿಕ ಅನುಷ್ಠಾನ, ಪೂಜಾ, ಆಚಾರ ವಿಚಾರಗಳಿಗೆ ಬಹಳಷ್ಟು ಬೇಕಾಗಿರ್ತಕ್ಕಂಥ ಒಂದು ದೇವಿ. ಮಹಾಲಕ್ಷ್ಮಿಯ ಸಹೋದರಿ ದರಿದ್ರ ಲಕ್ಷ್ಮಿ ಎಂಬುದಾಗಿ ಹೇಳ್ತೀವಿ. ಅಕ್ಕ ಲಕ್ಷ್ಮಿ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿ ತಂಗಿ ದರಿದ್ರ ಲಕ್ಷ್ಮಿ, ಇವರಿಬ್ಬರು ಅಕ್ಕ ತಂಗಿಯರು. ಒಂದು ಕತೆ ಪೌರಾಣಿಕವಾಗಿ ಬರುತ್ತೆ, ಇದು ನಿಮ್ಮ ಮುಂದೆ ಹೇಳಿಬಿಡ್ತೀನಿ ನಾನು. ಮೊದಲು ಸಮುದ್ರ ಮಂಥನ ಆಯಿತು, ಮಹಾಲಕ್ಷ್ಮಿ ಬರ್ತಾಳೆ. ಮಹಾವಿಷ್ಣು ಮಹಾಲಕ್ಷ್ಮಿಯನ್ನು ತನ್ನಂತೆ ಮಾಡ್ಕೋತಾನೆ, ಅಂದರೆ ಈ ಮದುವೆ ಅನ್ನೋದಾಗ್ತಾನೆ. ಹಾಗೆ ಮಹಾಲಕ್ಷ್ಮಿ ಮಹಾವಿಷ್ಣು ಸತಿಪತಿಗಳಾಗ್ತಾರೆ. ಹಿಂದೆನೇ ಹುಟ್ಟಿರ್ತಾಳೆ ದರಿದ್ರ ಲಕ್ಷ್ಮಿ, ಎಲ್ಲಿ ಹೋಗಬೇಕು? ಜಾಗ ಇಲ್ಲ, ಯಾರೂ ಒಪ್ಕೊಳ್ಳೋದಿಲ್ಲ. ಹಾಗೆ ನನಗೆ ಇರ್ಲಿಕ್ಕಾದ್ರೂ ಜಾಗ ಬೇಕಲ್ಲ ಅಂತ ಕೇಳಿದಾಗ ಮಹಾವಿಷ್ಣು ಹೇಳ್ತಾನೆ, ಇರಲಿಕ್ಕೆ ಜಾಗ ಇದೆ. ಯಾವ ಮನೆಯಲ್ಲಿ ಅಶುದ್ಧ ಇರ್ತದೆ, ಯಾವ ಮನೆಯಲ್ಲಿ ಕಳಹೀನವಾಗಿರ್ತದೆ, ಯಾವ ಮನೆಯಲ್ಲಿ ಬಹಳಷ್ಟು ಬೈಗುಳಗಳಿರ್ತವೆ, ಅಂತಹ ಮನೆಯಲ್ಲಿ ವಾಸ ಮಾಡುವಂತ ಹೇಳಿ ಆಕೆಯನ್ನು ಕಳಿಸಿರ್ತಾರೆ. ಅದೇ ಆಕೆಯ ವಾಸಸ್ಥಳ. ನಾವು ಅಥವಾ ನೀವು ನಮ್ಮ ಮನೆಯಲ್ಲಿ ಸದಾ ಕಾಳೆ ಬೈದಾಡ್ಕೊಂಡು ಹಾಗೆ ಹೀಗೆ ವಾಚಾಮ ಗೋಚರವಾಗಿ ಹೇಳ್ತಾ, ಮನೆಯಲ್ಲಿ ಪಾತ್ರೆ ತೊಳೆದೆ ಸ್ವಚ್ಛ ಮಾಡದೆ ಅಶುದ್ಧವಾಗಿ ಇಟ್ಕೊಳ್ಳುವಂಥದ್ದು, ಬಟ್ಟೆ ಗಿಟ್ಟೆ ಯಾವುದೇ ರೀತಿಯಲ್ಲಿ ಸರಿಯಾಗಿ ಇಟ್ಕೊಳ್ಳದಿರೋದು, ಅಂದರೆ ಅಶುಭ್ರವಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿದ್ದರೆ ನೋಡಿ, ಬಡತನ ಇರಲಿ ಶ್ರೀಮಂತಿಕೆ ಇರಲಿ, ಶುಭ್ರತೆಗೆ ಧಕ್ಕೆ ಆಗಬಾರ್ದು. ತಾನೇನು ಹಾಕ್ಕೊಂಡಿದ್ದೀನಿ, ಯಾವ ರೀತಿಯಲ್ಲಿ ಇರ್ತೀನಿ, ದಿನಂಪ್ರತಿ ಸ್ನಾನ ಮಾಡ್ತೀನೋ ಇಲ್ವೋ, ಇದು ಮನುಷ್ಯನನ್ನು ಸರಿದಾರಿಗೆ ತೆಗೆದುಕೊಳ್ಳುವಂಥ ಮಾರ್ಗ.
ಈ ರೀತಿಯಲ್ಲಿ ಯಾರು ಶುಭ್ರತೆಯಿಂದ ಜೀವನ ಮಾಡ್ತಾರೆ ಅಲ್ಲಿ ಲಕ್ಷ್ಮೀ ಪ್ರವೇಶ ಆದ ಹಾಗೆ. ಯಾರು ಈ ರೀತಿಯಾದಂಥ ಒಂದು ಸ್ಥಿತಿಯಲ್ಲಿರ್ತಾರೆ, ಹೇಗೆ ಬೇಕು ಅಲ್ಲಿ ಚೆಲ್ಲಾಡೋದು, ಕಸ ಎಲ್ಲಿ ಬೇಕಲ್ಲಿ ಇಡೋದು, ಪಾತ್ರೆ ತೊಳೆದೇ ಇರೋದು, ಮನೇಲಿ ಒಂದು ರೀತಿಯಲ್ಲಿ ಜಡ್ಡು, ವಾತಾವರಣ ಸರಿ ಇರೋದಿರೋದು, ಒಂದು ರೀತಿ ಮುಗ್ಗುಗುಟ್ಟಿದ ಈ ವಾಸನೆಗಳಂಥದ್ದು ಇವೆಲ್ಲ ಇರಬಾರ್ದು. ಅಲ್ಲಿ ದರಿದ್ರ ಲಕ್ಷ್ಮಿಯ ಸ್ಥಿತಿ ಇರುತ್ತೆ. ಹಾಗಾಗಿ ಮನೆಯನ್ನು ಶುಭ್ರವಾಗಿ ಇಟ್ಕೋಬೇಕು. ನೀವು ಈ ಆರ್ಥಿಕವಾದಂಥ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಾರೆ. ಇದು ದರಿದ್ರ ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ ಒಂದು ವಿಷಯಗಳಾಗಿರ್ಬೋದಷ್ಟೆ. ಆದರೆ ನಿಜವಾದಂಥ ಒಂದು ವಸ್ತುಸ್ಥಿತಿಗೆ ಬರೋದಾದರೆ ಆರ್ಥಿಕ ಪರಿಸ್ಥಿತಿ ನಿಮ್ಮದು ಹದಗೆಟ್ಟಿರುತ್ತೆ. ಸಾಲದ ಪೀಡನೆ ಆಗಿರ್ಬೋದು, ಅಥವಾ ಕೊಟ್ಟಿರೋ ಸಾಲ ಬರದೇ ಇರ್ಬೋದು, ಹಣಕಾಸಿನ ವಿಷಯವಾಗಿ ನೀವು ದಿವಾಳಿ ಆಗಿರ್ತೀರ. ಯಾವುದೇ ಉತ್ಪನ್ನ ಇಲ್ಲ, ಆದಾಯ ಇಲ್ಲ, ವ್ಯವಸ್ಥೆ ಭಾಳ ಅಷ್ಟು ಹದಗೆಟ್ಟಿರುತ್ತದೆ. ಎಲ್ಲ ಒಂದು ಕಡೆ ಹಣಕಾಸಿನ ವಿಷಯವಾಗಿ ನಿಮ್ಮನ್ನು ತುಚ್ಛವಾಗಿ ನೋಡ್ತಾ ಇರ್ತಾರೆ ಜನ. ಹಿಂದೆ ಬೇಕಾದಷ್ಟಿರ್ಬೋದು ನಿಮಗೆ, ಭಾಳಷ್ಟು ದುಡ್ದಿರ್ಬೋದು, ಈ ಜೇಬಲ್ಲೆಲ್ಲ ದುಡ್ಡಿಟ್ಕೊಂಡೇ ಓಡಾಡಿರ್ಬೋದು, ನೀವು ಮುಟ್ಟಿದ್ದೆಲ್ಲ ಚಿನ್ನನೇ ಆಗಿರ್ಬೋದು, ಅಥವಾ ಯಾವುದಕ್ಕೂ ಕೇರ್ ಮಾಡದೆ ಖರ್ಚು ಮಾಡುವಂಥ ಜನ ಆಗಿರ್ಬೋದು ನೀವು. ಹಿಂದಿಂದು ಹಿಂದೆ ಬಿಟ್ಟುಬಿಡಿ. ಈಗ ನೋಡಿ, ಈಗಿನ ಪರಿಸ್ಥಿತಿ ಅದೇ ರೀತಿಯಲ್ಲಿದ್ದರೆ ಬೇಡ. ನಿಮ್ಮ ಪರಿಸ್ಥಿತಿ ಇವತ್ತು ಕೈ ಚಾಚುವಂಥ ಒಂದು ಸ್ಥಿತಿಗೆ ಬಂದಿದ್ದರೆ ನೀವು ಬದುಕಿನಲ್ಲಿ ಬಿದ್ದಿದ್ದೀರಾ, ನೀವು ಬದುಕಿನಲ್ಲಿ ಎಲ್ಲೋ ಒಂದು ಕಡೆ ಫೇಲ್ಯೂರ್ ಆಗಿದ್ದೀರಾ, ಹಣಕಾಸಿನ ಸ್ಥಿತಿ ಸರಿ ಇಲ್ಲ, ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಒಂದು ಧನಾತ್ಮಕತೆ ಅನ್ನೋದಿಲ್ಲ. ಲಕ್ಷ್ಮಿ ನಿಮ್ಮನ್ನು ಬಹಳಷ್ಟು ನೂಕಿದ್ದಾಳೆ. ಅಂದರೆ ನಿಮ್ಮ ಸೆಳೆತದಲ್ಲಿಲ್ಲ, ಆ ಮಹಾಲಕ್ಷ್ಮಿ ಆಶೀರ್ವಾದ ನಿಮಗೆ ಖಂಡಿತವಾಗಿಲ್ಲ. ಜಾತಕದಲ್ಲಿ ಬಹಳಷ್ಟಿರ್ಬೋದು, ದಾರಿದ್ರ್ಯ ಇಲ್ಲದೆ ಇರ್ಬೋದು, ದೋಷಗಳಿಲ್ಲದೆ ಇರ್ಬೋದು, ಯಾರೇ ಮಾಡಿಸದೇ ಇರ್ಬೋದು, ಮತ್ತೊಂದಿರ್ಬೋದು. ಆದರೂ ಕೂಡ ನನಗೆ ಇಂಥ ಒಂದು ಅಧೋಗತಿ ಏನಕ್ಕೆ ಬಂತು ಸ್ವಾಮಿ ಅಂತ ಕೇಳ್ಬೋದು ನೀವು. ನೋಡಿ, ನೀವು ಇರುವಂಥ ಒಂದು ಶೈಲಿಯಲ್ಲೇ ಕೂಡ ಇವೆಲ್ಲವೂ ಕೂಡ ಕಾರಣೀಕರ್ತ ಆಗಿರ್ಬೋದು, ಅಥವಾ ನಿಮ್ಮ ನಡತೆಗಳಿಂದ ಅಥವಾ ಪ್ರಮಾದಗಳಿಂದನೂ ಕೂಡ ನೀವು ಆರ್ಥಿಕವಾದಂತಹ ದುಸ್ಥಿತಿಗೆ ಹೋಗುವಂಥ ಸಾಧ್ಯತೆಗಳಿರ್ತವೆ. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡೋದಾದರೆ ಸರಿಪಡಿಸ್ಕೊಳ್ಬೇಕು, ಸರಿದಾರಿಗೆ ಹೋಗಬೇಕು, ಸರಿಯಾದಂಥ ಕ್ರಮದಲ್ಲಿ ಜೀವನ ಸಾಗಿಸ್ಬೇಕು. ಇದನ್ನು ನಾವು ಅವಲೋಕನ ಮಾಡಬೇಕಾಗುತ್ತೆ. ಏನು ನೋಡಿ, ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರಬೇಕು, ಆಕೆ ನೆಲೆಯಾಗಬೇಕು. ಆ ಮಹಾಲಕ್ಷ್ಮಿ ತಾಯಿಯ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಆಗಿರ್ತಕ್ಕಂಥ ದುಃಖಗಳನ್ನು ಮರಿಬೇಕು, ಆರ್ಥಿಕವಾದಂಥ ಸಮೃದ್ಧಿ ಆಗಬೇಕು, ಮನೆಯಲ್ಲಿ ಎಲ್ಲ ರೀತಿಯಾದಂಥ ಯೋಗ ಭೋಗ ವೈಭೋಗಗಳು ಕೂಡ ಪ್ರಾಪ್ತಿ ಆಗಬೇಕು. ಹಾಗಾಗಿ ಆ ದೈವಿಕವಾದಂಥ ಪರಿಸರ ನಾವು ಉದ್ಭವ ಮಾಡಬೇಕಾಗತ್ತೆ. ಹೇಗೆ ನಾವು ಮಹಾಲಕ್ಷ್ಮಿಯನ್ನು ಬರಮಾಡ್ಕೊಳ್ಬೋದು? ನಾನು ಹೇಳುವಂಥ ಈ ನಿಯಮಗಳನ್ನು ಮಾಡಿ. ಆ ತಾಯಿ ಏನಕ್ಕೆ ಬರೋದಿಲ್ಲ ನಾನು ನೋಡ್ತೇನೆ.
ನೀವು ಇದನ್ನು ಚಾಚು ತಪ್ಪದೆ ಅನುಸರಿಸ್ಕೊಂಡು ಹೋಗಿ, ಖಂಡಿತವಾಗಿ ಆಕೆ ಪ್ರವೇಶ ಆಗ್ತಾಳೆ, ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಕಾಣುತ್ತೆ, ನೀವು ಸಕಲ ವೈಭೋಗಗಳಿಂದ ಮೆರೆಯುವಂತಹ ದಿನ ಹತ್ತಿರದಲ್ಲಿದೆ. ಮಾಡಿ ಇಷ್ಟೇ. ಏನು ಮಾಡಬೇಕು ನೋಡಿ, ಮೊದಲನೇದಾಗಿ ನೀವು ಶುಕ್ರವಾರ ದಿವಸ, ನಾನು ಒಂದು ದಿನ ಶುಕ್ರವಾರ, ಬೇರೆ ದಿನ ಬೇಡ ನನಗೆ, ಶುಕ್ರವಾರ ದಿನ ಈ ನಿಟ್ಟಿನಲ್ಲಿ ತಾವು ಮಾಡಿಕೊಂಡು ಮೊದಲು ಆ ದಿನ ಬೆಳಗ್ಗೆನೇ ಎದ್ದು ಮನೆಯನ್ನು ಸಂಪೂರ್ಣ ಶುಚಿ ಮಾಡಿ, ಅದೇನು ಜೇಡ್ರ ಬಲೆ ಕಟ್ಟಿರುತ್ತೋ, ಮನೆ ತೊಳೆದಿರಲೋ ಮತ್ತೊಂದು ಎಲ್ಲ ಕೂಡ ಸ್ವಚ್ಛ ಮಾಡಿಬಿಡಿ ಶುಕ್ರವಾರ ದಿವಸ ಮಾಡಿ. ತದನಂತರವಾಗಿ ಮನೆ ಮುಂದೆ ನೀವು ಸ್ಥಿತಿ ಇದ್ದರೆ ಒಂದು ಸ್ವಲ್ಪ ಸಗಣಿ ಗಿಣಿ ಹಾಕಿ ಮನೆ ಸಾರಿಸಿ ರಂಗೋಲಿ ಹಾಕ್ಬೋದು, ಅಥವಾ ಇಲ್ಲದೇ ಇದ್ದರೆ ನಗರ ಪ್ರದೇಶಗಳಿದ್ದರೆ ನೇರವಾಗಿ ರಂಗೋಲಿ ಹಾಕಿ ನೀರು ಹಾಕಿಬಿಟ್ಟೆ, ತೊಂದರೆ ಇಲ್ಲ. ಅದಾದ ನಂತರ ನೀವು ಸ್ನಾನಾದಿಗಳನ್ನು ಮಾಡಿಕೊಂಡು, ಅಂದರೆ ಮನೆಯಲ್ಲಿರ್ತಕ್ಕಂಥ ಮಹಾಲಕ್ಷ್ಮಿನೇ ಇದನ್ನು ಮಾಡಬೇಕು. ಗೃಹಲಕ್ಷ್ಮಿ ಮಹಾಲಕ್ಷ್ಮಿನ ಕರೆಸ್ಕೊಳ್ಳುವಂಥ ಮಾರ್ಗ. ಹೊಸಲಿಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ತಾವು ಪೂಜಾದಿಗಳನ್ನು ನೆರವೇರಿಸಬೇಕು. ಯಾವ ರೀತಿಯಲ್ಲಿ? ಅಡಿಕೆ ಹೊಂಬಾಳೆಯನ್ನು ತೆಗೆದುಕೊಂಡು ಬರಬೇಕು. ಅಡಿಕೆ ಹೊಂಬಾಳೆಯನ್ನು ಶುಕ್ರವಾರ ದಿವಸ ಮಾತಾ ಮಹಾಲಕ್ಷ್ಮೀ ದೇವಿಯ ಚಿತ್ರಪಟದ ಮುಂದೆ ಇಟ್ಟು ತಾವು ಧೂಪ ದೀಪ ನೈವೇದ್ಯಗಳಿಂದ ಪೂಜೆ ಮಾಡಿ, ಧೂಪ ಹಚ್ಚಿ ದೀಪ ಹಚ್ಚಿ ನೈವೇದ್ಯಗಳನ್ನು ಮಾಡಿ, ಸಿಹಿ ತಿನಿಸುಗಳನ್ನು ಮಾಡಿ ಆ ದಿನ ಮಹಾಲಕ್ಷ್ಮಿ ಚಿತ್ರಪಟದ ಮುಂದೆ ಆ ಅಡಿಕೆಯ ಹೊಂಬಾಳೆಯನ್ನು ಕೂಡ ಇಟ್ಟು ತಾವು ಪೂಜೆಯನ್ನು ನಡೆಸಬೇಕು. ತದನಂತರವಾಗಿ ಈ ಮಂತ್ರವನ್ನು ತಾವು ಒಂದು 108 ಬಾರಿ ಒಂದು ಮಾಲೆ ಜಪ ಮಾಡಿ. ನಿಮಗೆ ಕಷ್ಟ ಆಗ್ಬೋದು, ತೊಂದರೆ ಇಲ್ಲ, ಮಾಡಿ ನೋಡಿ. ಮಂತ್ರಗಳು ಯಾವುದು? ಓಂ ಶ್ರೀಂ ಶ್ರೀಯಂ ನಮ, ಇದು ಒಂದು. ಓಂ ಶ್ರೀಂ ಶ್ರೀಯಂ ನಮ, ಈ ಮಂತ್ರವನ್ನು 108 ಬಾರಿ ಮಾಡಿ. ತದನಂತರವಾಗಿ ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೆ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೇ ನಮ. ಇನ್ನೊಮ್ಮೆ ಹೇಳ್ತೀನಿ ನೋಡಿ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯೆ ಪ್ರಸೀದ ಶ್ರೀಂ ಹ್ರೀಂ ಶ್ರೀಂ ಓಂ ಮಹಾಲಕ್ಷ್ಮೇ ನಮ, ಈ ಒಂದು ಮಂತ್ರವನ್ನು 108 ಬಾರಿ ಹೇಳಿ. ತದನಂತರವಾಗಿ ಓಂ ಮಹಾಲಕ್ಷ್ಮೇ ನಮ, ಈ ಒಂದು ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೀನಿ, ಓಂ ಮಹಾಲಕ್ಷ್ಮೈ ನಮ. ಈ ಮೂರೂ ಮಂತ್ರಗಳನ್ನು 108 108 ಬಾರಿ ಹೇಳಿಬಿಡಿ.
ಖಂಡಿತವಾಗಿ ನಿಮಗೆ ಕಷ್ಟ ಆಗ್ಬೋದು, ಸ್ವಲ್ಪ ಹೊತ್ತು ಸಮಯ ಹಿಡಿಬೋದು. ತಾವೊಂದು ಭಕ್ತಿಯಿಂದ ಮಾಡಿ. ಎಷ್ಟೆಷ್ಟೋ ಕಷ್ಟಪಡ್ತಾ ಇದ್ದೀರಾ, ಬದುಕಿನಲ್ಲಿ ಜಂಜಾಟ ಆಗ್ತಾ ಇದೆ, ಹೈರಾಣ ಆಗ್ತಾ ಇದ್ದಾರೆ, ಯಾರೋ ಬಂದು ಏನೋ ಹೇಳೋಗ್ತಾ ಇದ್ದಾರೆ, ಮನೆಯ ಬಗ್ಗೆ ಒಂದು ವಾತಾವರಣ ಸರಿಗಿಲ್ಲ, ಮನೆ ಬಗ್ಗೆ ಜನರ ಬಾಯಲ್ಲಿ ಸರಿಗಿಲ್ಲ, ಇನ್ನೊಬ್ಬರ ಹತ್ರ ಬೇಡವಂಥ ಪರಿಸ್ಥಿತಿ ಬರ್ತಾ ಇದೆ, ಅತಂತ್ರ ಆಗ್ತಾ ಇದೆ, ಜೀವನದಲ್ಲಿ ಪಡೀಲಿಕ್ಕೂ ಕೂಡ ಕಷ್ಟ ಸಾಧ್ಯ ಆಗ್ತಾ ಇರುವಾಗ ಇದೇನು ದೊಡ್ಡ ಕಷ್ಟ ಅಲ್ವಲ್ಲ. ಕಷ್ಟಕ್ಕೆ ಕಷ್ಟ, ಇನ್ನೊಂದು ಕಷ್ಟ ಅಂತನಾದರೂ ಪರವಾಗಿಲ್ಲ ಹೇಳ್ಕೊಂಡು ಈ ಒಂದು ಪರಿಹಾರವನ್ನು ಮಾಡಿ. ಸಾಕ್ಷಾತ್ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾಳೆ. ಆಕೆಯ ಒಂದು ದಿವ್ಯ ದೆಸೆಯಿಂದ ನಿಮ್ಮ ಮನೆ ಬಂಗಾರ ಆಗುತ್ತೆ, ಬಾಳು ನಂದನವನ ಆಗುತ್ತೆ, ಜೀವನ ಸುಭಿಕ್ಷ ಆಗುತ್ತೆ. ಎಲ್ಲ ರೀತಿಯಾದಂಥ ಐಶ್ವರ್ಯ, ಯೋಗ, ಭೋಗ, ವೈಭೋಗಗಳು ಕೂಡ ಪ್ರಾಪ್ತಿಯಾಗುತ್ತೆ. ಆದಷ್ಟು ಬೇಗ ನಿಮಗೆ ಬಿಟ್ಟಿದ್ದೀನಿ, ನೀವು ಆ ಮಹಾಲಕ್ಷ್ಮಿಯನ್ನು ಬರಮಾಡಿಕೊಳ್ಳಿ. ಯಾರೂ ಇಂಥ ವಿಷಯವನ್ನು ಹೇಳ್ಕೊಂಡು ಕೂರೋದಿಲ್ಲ. ಬನ್ನಿ ನಾವು ಪರಿಹಾರ ಮಾಡ್ತೀವಿ ಅಂತ ಹೇಳೋದಷ್ಟೇ ಜನ. ನಾನು ಹೇಳ್ತಾ ಇದ್ದೀನಿ, ಆ ಮಹಾಲಕ್ಷ್ಮಿ ನಿಂತಿದ್ದಾಳೆ, ನೀವು ಕರ್ಕೊಂಡು ಹೋಗಿ ಅಷ್ಟೇ. ಈ ಒಂದು ನಿಯಮಗಳನ್ನು ನೀವು ಮಾಡಿ, ಖಂಡಿತ ಮಾಡಿ, ಒಳ್ಳೆಯದಾಗುತ್ತೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.